ಇವತ್ತಿನ ವಿಡಿಯೋದಲ್ಲಿ ಖರ್ಚಿಲ್ಲದೆ ಮಂಡಿ ನೋವು, ಸಂದು ಸಂದುಗಳಲ್ಲಿ ಆಗುವಂತಹ ನೋವು, ಕೀಲು ನೋವು, ಕಾಲು ನೋವು, ಗಂಟು ನೋವನ್ನು ಕಡಿಮೆ ಮಾಡಲಿಕ್ಕೆ ಮನೆ ಮದ್ದನ್ನು ನೋಡೋಣ. ತುಂಬಾ ಎಫೆಕ್ಟಿವ್ ಆಗಿದೆ ಹಾಗೂ ನಿಮ್ಮ ಮನೆಯ ಸುತ್ತಮುತ್ತಲು ಸಿಗುವಂತಹ ಸೊಪ್ಪುಗಳಿಂದ ಈ ಮನೆ ಮದ್ದನ್ನು ನಾವು ಮಾಡ್ಕೊಳ್ಬೋದು. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಸ್ನೇಹಿತರೆ, ನಿಮ್ಮಲ್ಲಿ ಸಾಕಷ್ಟು ಜನಗಳಿಗೆ ಈ ಗಿಡದ ಬಗ್ಗೆ ಗೊತ್ತಿರಬಹುದು. ಬೇಲಿಗೆಲ್ಲ ಬೆಳೆದಿರುತ್ತೆ, ಕಳೆಗಿಡ ಅಂತ ತುಂಬ ಜನ ಇದನ್ನು ಅವಾಯ್ಡ್ ಮಾಡ್ತಾರೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಹೋಗಲ್ಲ. ಇದು ನೀರ್ಗುಂಡಿ ಗಿಡ, ಲಿಂಗಡೆ ಗಿಡ ಅಂತ ಹೇಳ್ತಾರೆ, ಲಕ್ಕಿ ಗಿಡ ಅಂತಲೂ ಕೂಡ ಆಡುಭಾಷೆಯಲ್ಲೇ ಇದನ್ನು ಕರೀತಾರೆ. ಸೊ ಇದು ಬೇಲಿಗೆಲ್ಲ ಬೆಳೆದಿರುತ್ತೆ. ಸೊಳ್ಳೆಗಳನ್ನು ಓಡಿಸ್ಲಿಕ್ಕೆ ಇದರ ಹೊಗೆ ಮಾಡಿ ಯೂಸ್ ಮಾಡ್ತಾರೆ. ಹಲ್ಲು ನೋವನ್ನು ಕಡಿಮೆ ಮಾಡಲಿಕ್ಕೂ ಸಹ ಈ ಎಲೆಗಳನ್ನು ಬಳಸ್ತಾರೆ. ಹಾಗೆ ಎಲ್ಲ ಬಗೆಯ ನೋವನ್ನು ಕಡಿಮೆ ಮಾಡಲಿಕ್ಕೆ ಈ ಲಿಂಗಡೆ ಎಲೆಗಳು ಬಹಳ ಒಳ್ಳೆಯದಾಗಿರುತ್ತೆ. ಯಾವುದೇ ಬಗೆಯ ಸಂದು ನೋವಾಗಿರ್ಬೋದು, ಕೀಲು ನೋವು, ಕಾಲು ನೋವು, ಮಂಡಿ ನೋವು, ಸೊಂಟದ ನೋವು, ಯಾವುದೇ ಬಗೆಯ ಕೀಲುಗಳಿಗೆ ಸಂಬಂಧಪಟ್ಟಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಒಂದಿಷ್ಟು ಫ್ರೆಶ್ ಆಗಿರುವಂಥ ಎಲೆಗಳನ್ನು ನೀವು ತೆಗೆದುಕೊಂಡು ಬನ್ನಿ. ಇದನ್ನು ಚೆನ್ನಾಗಿ ನೀವು ವಾಶ್ ಮಾಡಬೇಕಾಗತ್ತೆ. ಇದನ್ನು ನಾವು ಹೇಗೆಲ್ಲ ಬಳಸ್ಕೊಳ್ಬಹುದು ಅಂತ ನೋಡೋಣ. ಮೊದಲು ಎಲೆಯನ್ನು ನೀವು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಬಿಸಿ ಮಾಡಲಿಕ್ಕೆ ನೀವು ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಕೂಡ ಹಾಕಿಬಿಟ್ಟು ಸ್ವಲ್ಪ ತವಾದ ಮೇಲೆ ಹಾಕಿಬಿಟ್ಟು ಬಿಸಿ ಮಾಡಿಕೊಂಡು ನೋವಿರುವಂಥ ಜಾಗದಲ್ಲಿ ಹಚ್ಕೊಳ್ಳೋದ್ರಿಂದ ನೋವು ಕಡಿಮೆ ಆಗುತ್ತೆ. ಇಲ್ಲ ಅಂತಂದರೆ ಒಂದು ಬಟ್ಟೆಯಲ್ಲಿ ನೀವು ಈ ಲಿಂಗಡೆ ಎಲೆಗಳನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಚೂರು ಮಾಡಿಬಿಟ್ಟು ಬಟ್ಟೆಯಲ್ಲಿ ಹಾಕಿಬಿಟ್ಟು ಸುತ್ತಕೊಂಡು ಒಂದು ಪೊಟ್ಟಣದ ರೀತಿಯಲ್ಲಿ ಮಾಡಿಕೊಂಡು ಹಬೆಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಬೇಯಿಸ್ಬಿಟ್ಟು ಇದರಿಂದಲೂ ಕೂಡ ಶಾಖ ತೆಗೆದುಕೊಳ್ಳೋದ್ರಿಂದ ನೋವು ಕಡಿಮೆ ಆಗುತ್ತೆ. ಇಲ್ಲ ಅಂತಂದರೆ ಒಂದಿಷ್ಟು ಎಲೆಗಳನ್ನು ನೀವು ಚೆನ್ನಾಗಿ ತೊಳೆದ್ಬಿಟ್ಟು ಮಿಕ್ಸಿಲಿ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡು
ಪೇಸ್ಟನ್ನು ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿರುವಂಥ ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಬಿದ್ದರೆ ತುಂಬ ತೆಳುವಾಗಿ ಹೋಗುತ್ತೆ. ಹಾಗೆ ಇದನ್ನು ಹಚ್ಚಲಿಕ್ಕೂ ಸಹ ಕಷ್ಟ ಆಗುತ್ತೆ. ಮತ್ತು ಇದರಲ್ಲಿರುವಂಥ ನೀರನ್ನು ತುಂಬ ಆವಿ ಮಾಡ್ಕೊಳ್ಬೇಕಾಗತ್ತೆ, ಇಂಗಿಸ್ಕೋಬೇಕಾಗತ್ತೆ. ಅದಕ್ಕೂ ಕೂಡ ತುಂಬ ಟೈಮ್ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಇಲ್ಲಾಂತಂದರೆ ನೀವು ಹಾಗೇನೂ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು. ಇವಾಗ ಪಾತ್ರೆಯಲ್ಲಿ ಸ್ವಲ್ಪ ಎಳ್ಳೆಣ್ಣೆಯನ್ನು ಹಾಕ್ಕೊಳ್ಳಿ. ಸಾಸಿವೆ ಎಣ್ಣೆ ಇದ್ದರೆ ಅದನ್ನು ಕೂಡ ನೀವು ಹಾಕ್ಬೋದು. ಎಳ್ಳೆಣ್ಣೆ ಹಾಕಿಬಿಟ್ಟು ಈ ಪೇಸ್ಟನ್ನು ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ನಾವು ಕಾಯಿಸ್ಕೊಳ್ಳೋಣ, ಬಿಸಿ ಮಾಡ್ಕೊಳ್ಳೋಣ. ಇದರಲ್ಲಿ ಸ್ವಲ್ಪ ನೀರಿದೆ, ನೀರನ್ನು ಇಂಗಿಸ್ಕೊಳ್ತೀನಿ. ನೋಡಿ, ನೀರು ಸ್ವಲ್ಪ ಹಿಂಗೆ ಹೋದಾಗ ಇದು ಸ್ವಲ್ಪ ಗಟ್ಟಿಯಾಗಿದೆ, ನೋಡ್ತಾ ಇದ್ದೀರಲ್ವ? ಈ ರೀತಿಯ ಕನ್ಸಿಸ್ಟೆನ್ಸಿ ನಮಗೆ ಬೇಕಾಗಿರುತ್ತೆ. ಚೆನ್ನಾಗಿ ಇದನ್ನು ನಾವು ಬಿಸಿ ಮಾಡಿಬಿಟ್ಟು ಇದರಲ್ಲಿ ಯಾವುದೇ ನೀವು ಪೇನ್ ಕಿಲ್ಲರ್ ಆಯಿಲನ್ನು ಹಾಕ್ಬೋದು. ನಿಮ್ಮ ಹತ್ರ ಯಾವುದೇ ಬಗೆಯ ಪೇನ್ ಕಿಲ್ಲರ್ ಆಯಿಲ್ ಇದ್ದರೆ ಅದನ್ನು ಸೇರಿಸ್ಕೋಬೋದು. ಇಲ್ಲ ಅಂತಂದರೆ ಇನ್ನು ಸ್ವಲ್ಪ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಸೇರಿಸ್ಕೋಬೋದು. ಅಥವಾ ನೀಲಗಿರಿ ಎಣ್ಣೆ ಇದ್ದರೆ 2-3 ಹನಿಗಳಷ್ಟು ನೀಲಗಿರಿ ಎಣ್ಣೆಯನ್ನು ಕೂಡ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಂಡಿಗೆ ಹಾಕ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಮಂಡಿಗಳಿಗೆ ನೀವು ಪೇನ್ ಕಿಲ್ಲರ್ ಆಯಿಲನ್ನು ಹಾಕ್ಬೋದು. ಅಥವಾ ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಇದ್ದರೆ ಅದರಿಂದ ಸ್ವಲ್ಪ ನೀವು ಮಸಾಜ್ ಮಾಡ್ಕೊಳ್ಳಿ. ಒಂದು 5ರಿಂದ 10 ನಿಮಿಷದವರೆಗೆ ಚೆನ್ನಾಗಿ ಆ ಜಾಗವನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಹಗುರವಾದ ಕೈಗಳಿಂದ.
ನೀವು ಸ್ವಲ್ಪ ಬೇಕಿದ್ದರೆ ನೀಲಗಿರಿ ಎಣ್ಣೆಯನ್ನು ಕೂಡ ಸೇರಿಸ್ಬಿಟ್ಟು ಮಸಾಜ್ ಮಾಡ್ಕೊಳ್ಬೋದು. ತುಂಬ ಜಾಸ್ತಿ ಬೇಡ, ಒಂದೆರಡು ಹನಿಗಳಷ್ಟು ಎಣ್ಣೆ ಸಾಕಾಗತ್ತೆ. ಎಣ್ಣೆ ಹಚ್ಚಿರುವಂಥ ಜಾಗದಲ್ಲಿ ಈ ಪೇಸ್ಟನ್ನು ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಲೇಪನ ಮಾಡ್ಕೊಳ್ಳೋಣ. ಚೆನ್ನಾಗಿ ನಾವು ಹಚ್ಕೋಬೇಕಾಗತ್ತೆ. ಪೇಸ್ಟನ್ನು ಚೆನ್ನಾಗಿ ಹಚ್ಕೊಂಡು ಮೇಲಿಂದ ಲಿಂಗಡೆ ಎಲೆಗಳಿಂದ ಕವರ್ ಮಾಡ್ಕೊಳ್ಳಿ, ಅಥವಾ ಬೇರೆ ಎಲೆ ನಿಮಗೆ ಎಕ್ಕೆ ಎಲೆ ಅಥವಾ ಹರಳೆಲೆ ಸಿಕ್ಕಿದ್ರು ಕೂಡ ಅದರಿಂದ ಕೂಡ ನೀವು ಕವರ್ ಮಾಡ್ಕೊಳ್ಬೋದು. ಗ್ರೈಂಡ್ ಮಾಡುವಾಗ ಹರಳೆಲೆ ಕೂಡ ಹಾಕ್ಬೋದು, ಹಾಗೆ ಎಕ್ಕೆ ಎಲೆಗಳನ್ನು ಕೂಡ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಬೋದು ಸಿಕ್ಕಿದ್ರೆ. ಸೊ ಮೇಲಿಂದ ಎಲೆಯನ್ನು ಹಾಕ್ಬಿಟ್ಟು ನಾನು ಕವರ್ ಮಾಡಿಬಿಟ್ಟು ಹಾಗೆ ಒಂದು ಬಟ್ಟೆಯಿಂದ ಕವರ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಕೊಟ್ಟಿರುವಂತಹ ಹೀಟಿಗೆ ಜಾಗದಲ್ಲಿ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಹಾಗೂ ನೋವು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ಇದನ್ನು ರಾತ್ರಿ ಮಾಡಿಬಿಟ್ಟು ಬೆಳಿಗ್ಗೆ ನೀವು ತೆಗಿಬೋದು. ಬೆಳಿಗ್ಗೆ ಸ್ವಲ್ಪ ಬಿಸಿನೀರಿನಿಂದ ಜಾಗವನ್ನು ವಾಶ್ ಮಾಡ್ಕೊಳ್ಬೋದು, ಅಥವಾ ಮಂಡಿಗಳಿಗೆ ನೀವು ಬಿಸಿ ನೀರನ್ನು ಕೂಡ ಹಾಕ್ಕೋಬಹುದು. ಈ ರೀತಿಯಾಗಿ ನೀವು ಮಾಡ್ತಾ ಬರೋದ್ರಿಂದ ನಿಮ್ಮ ಮಂಡಿಗಳಲ್ಲಿ ಆಗಿರುವಂಥ ನೋವಾಗಿರ್ಬೋದು, ಅಥವಾ ಸಂದು ಸಂದುಗಳಲ್ಲಿ, ಕೀಲು ಕೀಲುಗಳಲ್ಲಿ, ಗಂಟು ಗಂಟುಗಳಲ್ಲಿ ಆಗಿರುವಂಥ ನೋವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯ ಮೆಡಿಸಿನ್ ಅಂತ ಹೇಳ್ಬೋದು. ನಿಮ್ಮ ಅಕ್ಕಪಕ್ಕದಲ್ಲಿ ಈ ಗಿಡಗಳೆಲ್ಲ ಇರುತ್ತೆ, ತಂದುಬಿಟ್ಟು ಇದನ್ನು ಬಳಸ್ಕೊಳ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.